ನಾ ಈ ಕೊಬ್ಬರಿ ಎಣ್ಣೆ ಮತ್ತು ಹಸಿ ಹಾಲಿನ ಮಸಾಜನ್ನ ಮಾಡೋದು ಯಾಕೆ ಹೇಳಕ್ಕುಂತೀನಿ ಅಂತ ಅಂದ್ರೆ, ಇಲ್ಲಿ ಒಂದು ಕಮೆಂಟ್ ಹಾಕ್ತೀನಿ ನೋಡ್ರಿ, ಹಸಿ ಹಾಲು ಕೊಬ್ಬರಿ ಎಣ್ಣೆ ನಾನು ಹಾಕ್ತಾ ಇದ್ದೀನಕ್ಕ ಭಾಳನೇ ಚೆನ್ನಾಗೈತಿ ಅಂತ ಅಂತ ಹೇಳಿದ್ರೆ ನನ್ನ ಕಮೆಂಟ್ ಬಂದೈತಿ. ಅದಕ್ಕೋಸ್ಕರ ಅದು ನೆನಪಾತು, ಅದನ್ನು ಸಹಿತ ನಿಮಗೆ ಇದ್ರ ಜೊತೆ ಹೇಳಿದ್ರಾತು ಅಂತೇಳಂದು ನಾನು ಇವತ್ತು ಮತ್ತು ಹಸಿ ಹಾಲು ಮತ್ತು ಕೊಬ್ಬರಿ ಎಣ್ಣೆ ಬಗ್ಗೆ ಒಂದು ಸ್ವಲ್ಪ ಮತ್ತೆ ನಾನಿಲ್ಲಿ ಹೇಳಿದ್ದು ನಿಮಗೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಇವತ್ತು manjistha ಪ್ಯಾಕನ್ನು ಹಾಕೋದನ್ನು ತೋರಿಸ್ತೀನಿ ನಾನು. ಮತ್ತು ಅದರಿಂದ ಏನು ಉಪಯೋಗಗಳದಾವು, ಮತ್ತು ಅದನ್ನ ಹೆಂಗೆ ಹಾಕಬೇಕು, ಮತ್ತು ಅದಕ್ಕೂ ಮೊದಲು ಏನು ಮಾಡಬೇಕು ಅಂತ ಅಂತ ಹೇಳೋದು ಇವತ್ತು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನು ನಿಮ್ಗೆ ಬರುತ್ತೆ. ಮತ್ತು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳೋದು ರಿಕ್ವೆಸ್ಟ್ ಮಾಡ್ಕೊತೀನಿ. ಬರ್ರಿ, ತಡ ಮಾಡೋದು ಬೇಡ. ಇವತ್ತು ಆದಷ್ಟು ಬೇಗನ ನಮ್ಮ ಒಂದು skincare ರೊಟೀನನ್ನು ಸ್ಟಾರ್ಟ್ ಮಾಡೋಣ. ಮೊಟ್ಟ ಮೊದಲಿಗೆ ನಾನು ಏನು ಮಾಡ್ತೀನಿ ಅಂತ ಎಲ್ಲರಿಗೂ ನಿಮ್ಗೆ ಗೊತ್ತಿದ್ದಿದ್ದೈತಿ, ಹಸಿ ಹಾಲು ಕೊಬ್ಬರಿ ಎಣ್ಣೆ. ಇದನ್ನು ಪದೇ ಪದೇ ಹೇಳ್ತಾರ ಅಂತ ಅಂತ ಹೇಳಂದು ಅನ್ನಕ್ಕೆ ಹೋಗ್ಬೇಡ್ರಿ. ಪ್ರತಿ ಸಲ ನಾವು ಯಾವುದೋ ಒಂದು ಪ್ಯಾಕ್ ಹಾಕಲಿ ಅಥವಾ ಬೆಳಿಗ್ಗೆ ಎದ್ದ ತಕ್ಷಣ ನೀವು ಈ ಒಂದು ಫೇಸ್ ಹಸಿ ಹಾಲು ಮತ್ತು ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡ್ಕೊಳೋದನ್ನು ಮಾತ್ರ ಮರಿಬಾರ್ದು ಅಂತ ಹೇಳೋದು ಪದೇ ಪದೇ ನಾನು ನೆನಪು ಮಾಡ್ತಾ ಇರ್ತೀನಿ. ಅದಕ್ಕೋಸ್ಕರ ಇವತ್ತು ಸಹಿತ ನಾನು ಇದ್ರದ್ದು ಒಂದು ಸ್ವಲ್ಪ ಬೆನಿಫಿಟ್ಸನ್ನು ಹೇಳ್ತಾ ನಾನು ಒಂದು ಇಲ್ಲಿ ನೋಡ್ರಿ, ಒಂದು ಸ್ವಲ್ಪ ಹಸಿ ಹಾಲು ತೊಗೊಂಡು ನಾನು. ಹಸಿ ಹಾಲು ಸ್ವಲ್ಪ ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪನೇ ಆದ್ರೆ ಸಾಕು. ಕೊಬ್ಬರಿ ಎಣ್ಣೆ ಭಾಳಷ್ಟು ಹಾಕ್ಕೋಬಾರ್ದು. ಹಾಲು ಮಾತ್ರ ನಮಗೆ ಇಲ್ಲಿ ಜಾಸ್ತಿ ಇರಬೇಕು. ನೋಡ್ರಿ, ಇನ್ನೂ ಸ್ವಲ್ಪ ಹಾಲು ಹಾಕ್ಕೊತೀನಿ ನಾನು. ಹಾಕ್ಕೊಂಡು ಚೆನ್ನಾಗಿದೆ ಎರಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ನಾವು ನಮ್ಮ ಮುಖಕ್ಕೆ ಮಸಾಜ್ ಮಾಡಬೇಕು. ನಾನಿಲ್ಲಿ ಒಂದು ಹೇಳೋದಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಹಸಿ ಹಾಲು ಮತ್ತು ಕೊಬ್ಬರಿ ಎಣ್ಣೆ ನೀವು ಇದೊಂದು ಚಾಲೆಂಜ್ ತಗೋರಿ. ಏನು ಅಂತ ಅಂದ್ರೆ, ನೀವು ಯಾವುದೇ ರೀತಿ ಇಲ್ಲಿ ಪ್ಯಾಕ್ ಹಾಕೋದು ಬೇಡ. ಯಾವುದೇ ಈಗ ನಾನು ಮುಲೇಟಿದ್ದು ಹೇಳ್ತೀನಿ, ಆಮೇಲೆ manjistha ಹೇಳ್ತೀನಿ, ಎಲ್ಲದು ಕಡಲೆ ಹಿಟ್ಟಿದ್ದು ಯಾವುದೋ ಒಂದು ನೀವು ಫೇಸ್ ಪ್ಯಾಕ್ ಹಾಕೋದು ಬೇಡ. ನೀವು ಇನ್ನು ಒಂದು ವಾರ ಎಂಟು ದಿನ ನೀವು ಈ ಒಂದು ಏಳು ಅಥವಾ ಎಂಟು ದಿನ ನೀವು ಈ ಒಂದು ಕೊಬ್ಬರಿ ಎಣ್ಣೆ ಮತ್ತು ಹಸಿ ಹಾಲಿನ ಒಂದು ಚಾಲೆಂಜ್ ತಗೋರಿ. ಚಾಲೆಂಜ್ ಅಂದರೆ ಹೆಂಗಪ್ಪ ಅಂತ ಅಂದ್ರೆ, ಪ್ರತಿದಿನ ಬೆಳಗ್ಗೆ ಮತ್ತು ರಾತ್ರಿ ಎರಡು ಟೈಮು ನೀವು ಈ ಹಸಿ ಹಾಲಿನ ಒಂದು ಮಸಾಜ್ ಮಾಡ್ಕೊಳೋದು. ಯಾವುದೇ ರೀತಿ ನಾವು ಪ್ಯಾಕ್ ಹಾಕೋದು ಬೇಡ. ಬರೀ ಒಂದು ಒಂದು ಸ್ಪೂನಷ್ಟು ಹಾಲು, ಅರ್ಧ ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಈ ರೀತಿ ನೀವು ಮಸಾಜ್ ಮಾಡಬೇಕು ಪ್ರತಿದಿನ. ಪ್ರತಿದಿನ ಹಾಲು ಮತ್ತು ಕೊಬ್ಬರಿ ಎಣ್ಣೆಯಿಂದ ನೀವು ಬೇರೆ ಯಾವುದೇ ಪ್ಯಾಕನ್ನು ಹಾಕೋದು ಬೇಡ. ಇಲ್ಲಿ ಬರೀ ಎಂಟು ದಿನ, ಈ ಒಂದು ಎಂಟು ಅಥವಾ ಏಳು ಅಥವಾ ಎಂಟು ದಿನ ಒಂದು ವಾರ ನೀವು ಚಾಲೆಂಜ್ ತೊಗೊಂಡ್ರು ಸಾಕು.
ನೀವು ಯಾವುದೇ ರೀತಿ ಪ್ಯಾಕ್ ಹಾಕದೇನೆ ಈ ಒಂದು ಇದ್ರದ್ದು ಕೊಬ್ಬರಿ ಎಣ್ಣೆ ಮತ್ತು ಹಸಿ ಹಾಲಿನ ಒಂದು ಮಸಾಜ್ ಮಾಡಿ ಇದ್ರನ್ನ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿರುವಂಥ ರಿಸಲ್ಟ್ ನಿಮಗೆ ಕಂಡು ಬರ್ತೈತಿ ಅಂತ ಅಂದ್ರೆ ನೆಕ್ಸ್ಟು ಪ್ಯಾಕ್ಗಳನ್ನ ಹಾಕೋದಕ್ಕೆ ನೀವು ಶುರು ಮಾಡ್ತೀರಿ. ಯಾಕಂತ ಅಂದ್ರೆ ನಿಮಗೊಂದು ನಂಬಿಕೆ ಬರಲಿ ಅಂತ ಅನ್ನೋದಕ್ಕೋಸ್ಕರ ಇದೊಂದು ಚಾಲೆಂಜನ್ನು ನಿಮ್ಗೆ ಕೊಡ್ತಿದ್ದೀನಿ ನಾನು. ಪ್ರತಿದಿನ ಬೆಳಗ್ಗೆ ಸ್ನಾನಕ್ಕೂ ಮೊದಲು ಹಸಿ ಹಾಲು ಮತ್ತು ಕೊಬ್ಬರಿ ಎಣ್ಣೆಯಿಂದ ಮಸಾಜ್ ಮಾಡಿರಿ. ರಾತ್ರಿ ಮಲಗೋಕ್ಕೂ ಮೊದಲು ಕೊಬ್ಬರಿ ಎಣ್ಣೆ ಮತ್ತು ಹಸಿ ಹಾಲಿನಿಂದ ನೀವು ಮಸಾಜ್ ಮಾಡಿ ರಾತ್ರಿ ತೊಳೆಯೋ ಅವಶ್ಯಕತೆ ಇಲ್ಲ. ಬೆಳಗ್ಗೆ ಸ್ನಾನ ಮಾಡುವಾಗ ನೀವು ಸೋಪ್ ಹಚ್ಚಿ ಸ್ನಾನ ಮಾಡಿದ್ರು ನಡೀತೈತಿ. ಅದು ರಾತ್ರಿ ಮಲಗುವಾಗ ಮಾತ್ರ ನೀವು ಈ ಮಸಾಜನ್ನು ಮಾಡಿರ್ತೀರಲ್ಲ, ರಾತ್ರಿ ಅದನ್ನ ತೊಳೆಯೋಕೆ ಹೋಗ್ಬೇಡ್ರಿ, ಹಂಗೆ ಮಲ್ಕೋರಿ. ಬೆಳಗ್ಗೆ ಎದ್ದು ನೀವು ಏನು ನೀವು ಸೋಪ್ ಹಚ್ಚಿ ಏನು ನೀವು ಎಲ್ಲ ಕಡಲೆ ಹಿಟ್ಟು ಹಚ್ಚಿ ಏನು ಹಚ್ಚಿ ಮುಖ ತೊಳಿತರು ಮುಖನ ತೊಳಿಬೋದು. ಈ ಒಂದು ಚಾಲೆಂಜನ್ನು ನೀವು ಪ್ರತಿದಿನ ಒಂದು ಏಳು ದಿನ ನೀವು ಈ ಚಾಲೆಂಜ್ ತೊಗೋರಿ. ಯಾವುದೇ ಪ್ಯಾಕ್ ಹಾಕದೇನೆ ಈ ಒಂದು ಚಾಲೆಂಜ್ ತೊಗೋರಿ. ನೀವೇ ನನಗೆ ಬಂದು ಕಮೆಂಟ್ ಹಾಕ್ತೀರಿ ಎಷ್ಟು ಚೆನ್ನಾಗಿರುವಂಥ ಒಂದು ಈ ರಿಸಲ್ಟ್ ಕೊಡ್ತೈತೆ ಅಂದ್ರೆ. ಆಮೇಲೆ ಇನ್ನೂ ಒಂದು ಇಲ್ಲಿ ಮೇನ್ ಹೇಳ್ಬೇಕಂದ್ರೆ, ನಿಮ್ಮ ಮನೆಯೊಳಗೆ ಒಬ್ಬೊಬ್ರದ್ದು ಆಕಳ ಎಮ್ಮೆ ಇರ್ತಾವೆ, ಬೆಳಗ್ಗೆದ್ದು ಹಾಲು ಕರೆದಿರ್ತೀರಿ, ಹಾಲು ಹಿಂಡಿರ್ತೀರಲ್ಲ, ಅದ್ರ ಮೇಲೆ ಬುರುಗು ಬರ್ತಿರ್ತೈತಿ. ಆ ಬುರುಗು ಮತ್ತು ಕೊಬ್ಬರಿ ಎಣ್ಣೆನ ಹಚ್ಚಿ ನೀವು ಒಂದು ಮಸಾಜ್ ಮಾಡ್ಕೊಡ್ರಿ, ಅದರದ್ದು ಡಬಲ್ ಡಬಲ್ ರಿಸಲ್ಟ್ ನಿಮ್ಗೆ ಸಿಗುತ್ತೆ. ಯಾಕಂತ ಅಂದ್ರೆ ಪ್ಯೂರ್ ಆಗಿರುವಂಥ ಹಾಲು, ಈಗ ನಾವೆಲ್ಲ ಪ್ಯಾಕೆಟ್ ಹಾಲು ನಮ್ಗೆ ಈ ಮನೇಲಿ ಕಟ್ಟಿರುವಂಥ ಆಕಳ ಎಮ್ಮೆ ನಿಮ್ಗೆ ಸಿಗಂಗಿಲ್ಲ. ಹಾಗಾಗಿ ನಿಮ್ಮ ಮನೇಲಿ ಏನಾದರೂ ಆಕಳ ಎಮ್ಮೆ ಕಟ್ಟಿದ್ದಿದ್ದು ನೀವು ಹಾಲನ್ನು ಹಿಂಡ್ತೀವಿ ಮನ್ಯಾಗ ಅನ್ನೋದಾತಂದ್ರೆ ಅದ್ರ ಮೇಲೆ ಬುರುಗ್ ಬರ್ತೈತಲ್ಲ, ಆ ಬುರುಗನ್ನು ಮತ್ತು ಕೊಬ್ಬರಿ ಎಣ್ಣೆನ ಹಚ್ಚಿ ನೀವು ಮಸಾಜ್ ಮಾಡ್ತಾ ಬರ್ರಿ. ಅದು ನಿಮ್ಗೆ ಅದೇ ನಾನು ಹೇಳೋಕ್ಕಾಗಂಗಿಲ್ಲ, ನಿಮ್ಮ ಸ್ಕಿನ್ನನ್ನು ನೀವು ನಂಬಕ್ಕಾಗಂಗಿಲ್ಲ, ಅಷ್ಟೊಂದು ಒಳ್ಳೆ ಚೆನ್ನಾಗಿರುವಂಥ ಗ್ಲೋ ಗ್ಲೋಯಿಂಗ್ ಸ್ಕಿನ್ನ ನಾನು ಪಡ್ಕೊತೀರಿ ಅಂತ ಹೇಳಂದ್ರೆ ನಾನಿಲ್ಲಿ ಗ್ಯಾರಂಟಿ ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ಕೊಡ್ತೀನಿ. ಈ ಒಂದು ಕೊಬ್ಬರಿ ಎಣ್ಣೆ ಮತ್ತು ಹಸಿ ಹಾಲಿನ ಒಂದು ಕೊಬ್ಬರಿ ಎಣ್ಣೆ ಮತ್ತು ಹಸಿ ಹಾಲಿನ ಒಂದು ಮಸಾಜನ್ನ ಪ್ರತಿದಿನ ಮಾಡಿರಿ. ಪ್ರತಿದಿನ ಟೂ ಟೈಮ್ ಮಾಡಬೇಕು. ಎರಡು ಮಂಜಿಷ್ಟ ಪೌಡ್ರನ್ನ ಒಂದು ಫೇಸ್ ಪ್ಯಾಕನ್ನು ಹಾಕೋ ತೋರಿಸ್ತೀನಿ ನಾನು. ಈಗ ಇದನ್ನು ನಾನು ಮಾಡ್ಕೊಂಡಿದ್ದೀನಲ್ಲ, ಇದು ಇರಲಿ. ಈಗ ನಾನು ಇದು ಇದು ಕಲಸೋ ಮಟ್ಟನೂ ನಾನು ಇದನ್ನ ಇಟ್ಕೊತೀನಿ. ನಂತರ ನಾನು ಮುಖ ತೊಳೆದು ಅದ್ರ ಮೇಲೆ ಒಂದು ಫೇಸ್ ಇದನ್ನು ಹಾಕ್ತೀನಿ. ಈಗ ನಾನು ಮಂಜಿಷ್ಠನ ನಾನು ಭಾಳನ ಭಾಳ ಬಹಳ ಅಂದ್ರೆ ಭಾಳ ಅದು ಇದು ಇತ್ತು ನೋಡ್ರಿ manjistha ಪೌಡ್ರು. ಇದು ನಮ್ಗೆ ಭಾಳ ಅಂದ್ರೆ ಅದು ಭಾಳ ಏನು ಭಾಳನ ರಫ್ ಆಗಿತ್ತು. ಹಾಗಾಗಿ ನಾನು ಅದನ್ನ ಸೋಸ್ಕೊಂಡು ತೊಗೊಂಡಿದ್ದೀನಿ. ಅಲ್ಲಿ ಸೈಡಿಗೆ ನಾನು ತೋರ್ಸೋವಂತೆ ನೋಡ್ರಿ. ನಾನು ಇಲ್ಲಿ ಒಂದು ಸ್ಪೂನಷ್ಟು ಒಂದು ಮಸ manjistha ಪೌಡ್ರ್ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ನೀವು ಬೇಕಿದ್ರೆ ಮೊಸರು ಬೇಕಿದ್ರೆ ಹಾಕ್ಕೋಬೋದು. ನಾನು ಇಲ್ಲಿ ಹಸಿ ಹಾಲು ಅದಾವಲ್ಲ, ಹಸಿ ಹಾಲನ್ನು ಹಾಕ್ಕೊತೀನಿ, ಸ್ವಲ್ಪ ಸ್ವಲ್ಪ ಹಸಿ ಹಾಲನ್ನು ಹಾಕ್ಕೊತೀನಿ. ಇದ್ರ ಜೊತೆಗೆ ನಾನು ಇನ್ನೂ ಒಂದು ಇಂಗ್ರೀಡಿಯೆಂಟ್ಸಲ್ಲಿ ಹಾಕ್ತೀನಿ. ಏನಪ್ಪ ಅಂತ ಅಂದರೆ ಗಂಧದ ಪೌಡ್ರ್ ನಾನು ಹಾಕೊಂಡು ಹಾಕೊತೀನಿ. ನಿಮ್ಮ ಹತ್ರ ಗಂಧದ ಪೌಡ್ರ್ ಇದ್ದರೆ ಗಂಧದ ಪೌಡ್ರ್ ಹಾಕೋರಿ, ಇಲ್ಲ ಅಂತ ಅಂದ್ರೆ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಗಂಧದ ಪೌಡ್ರು ಇಲ್ಲ ಅಂತ ಅಂದ್ರೆ ಬರೀ ನೀವು manjistha ಪೌಡ್ರನ್ನ ನೀವು ಇಲ್ಲಿ ಹಾಕೋಬೇಕು. ಹಾಕ್ಕೊಂಡು ಬರೀ manjistha ಪೌಡ್ರು ಮತ್ತು ಜೇನುತುಪ್ಪ.
ಒಂದು ಸ್ವಲ್ಪ ಹಸಿ ಹಾಲು ಹಾಕ್ಕೊಂಡಿನಿ, ಹಂಗೆ ಒಂದು ಸ್ವಲ್ಪ ಜೇನುತುಪ್ಪ ಹಾಕ್ಕೊತೀನಿ ನಾನು. ಸ್ವಲ್ಪ ಜೇನುತುಪ್ಪ. ಯಾವ ಸ್ಪೂನಿಂದ ತೊಗೊಂಡಿದ್ನೋ ಅದೇ ಸ್ಪೂನಿಂದ ಒಂದು ಸ್ಪೂನಷ್ಟು ಇದಕ್ಕೆ ಹಾಕಿಬಿಟ್ಟಿದ್ದೆ, ಆಗಲೇ ವಿಡಿಯೋ ಆಫ್ ಆಗಿತ್ತು. ಒಂದು ಸ್ಪೂನಷ್ಟು ನಾನು ಗಂಧದ ಪೌಡ್ರನ್ನ ಹಾಕ್ಕೊತೀನಿ ಇಲ್ಲಿ. ಇದಕ್ಕೆ ನಾವು ಹಸಿ ಹಾಲು, ಗಂಧದ ಪೌಡ್ರು, ಮಂಜಿಷ್ಟ ಮತ್ತು ಜೇನುತುಪ್ಪ ಇಷ್ಟನ್ನು ನಾವು ಇದಕ್ಕೆ ಹಾಕ್ಕೊಂಡಿವಿ. ನೀವು ಜೇ ಗಂಧದ ಪೌಡ್ರು ಇಲ್ಲ ಅಂತ ಅಂದ್ರೆ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಇದ್ರೆ ಮಾತ್ರ ಆ್ಯಡ್ ಮಾಡಿರಿ. ಇಷ್ಟು ನಾನು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತೀನಿ. ಈಗ ಮಿಕ್ಸ್ ಮಾಡಿ ಇದನ್ನಿಟ್ಟು ನಾನು ಮುಖ ತೊಳ್ಕೊಂಬರ್ತೀನಿ. ಮುಖ ತೊಳ್ಕೊಂಡು ಬಂದು ಆದಮೇಲೆ ನಾನು ಈ ಒಂದು ಪ್ಯಾಕನ್ನು ಹಾಕ್ಕೊತೀನಿ. ನೋಡ್ರಿ, ನಾನು ಮುಖನ ತೊಳ್ಕೊಂಡ್ಬಂದು ಯಾವುದೇ ರೀತಿ ಸೋಪ್ ಏನು ಹಚ್ಚಿಲ್ಲ ಇಲ್ಲಿ, ಹಂಗೆ ಮುಖ ತೊಳ್ಕೊಂಬಂದೀನಿ. ನನ್ನ ನನ್ನ ಹತ್ರ ಇರುವಂಥ ಒಂದು ಈ manjistha ಪೌಡ್ರು ಈ ಸರ್ತಿ ಒಂದು ಸ್ವಲ್ಪ ಒರಟಾಗಿ ಬಂದೈತಿ. ಹಾಗಾಗಿ ನೋಡ್ರಿ, ನಾನೆಲ್ಲ ಅದನ್ನ ಸೋಸಿ ತಗೊಂಡಿನಿ. ಸೋಸಿ ತಗೊಂಡ್ರು ಸಹಿತ ಇಷ್ಟು ರಫ್ ಆಗೈತಿ ಇದು. ಅದಕ್ಕಾಗೇನೆ ಹೇಳೋದು, ನೀವು ಮುಲೇಟಿ ಪೌಡ್ರು ತೊಗೊಂಡ್ರು ಸರಿ ಅಥವಾ manjistha ಪೌಡ್ರು ತೊಗೊಂಡ್ರು ಸರಿ, ಯಾವುದನ್ನು ತೊಗೊಂಡ್ರು ಒಂದು ಸ್ವಲ್ಪ ಸೋಸಿ ತೊಗೋರಿ. ಯಾಕಂದ್ರೆ ಅಂದ್ರೆ ರಫ್ ಆಗಿರೋದು ಗೊತ್ತಾಗುತ್ತೆ ನಿಮಗೆ, ಅದು ನೈಸ್ ಆಗೈತು ರಫ್ ಆಗೈತೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದ್ರ ಮೇಲೆ ನೀವು ಅದನ್ನ ಸೋಸ್ಕೊಂಡು ತಗೋರಿ. ಯಾಕಂದ್ರೆ ಒಂದು ಸರ್ತಿ ರಫ್ ಆಗಿದ್ದಾಗ ನಮ್ಮ ಮುಖದ ಮೇಲೆ ನಾವು ಈ ಒಂದು ಸ್ಕ್ರಬ್ ಮಾಡಿದಾಗ ಈ ರೀತಿ ಪ್ಯಾಕ್ ಹಾಕಿ ನಾವು ತೊಳಿಬೇಕಾರಾತು ನಮ್ಗೆ ಸ್ವಲ್ಪ ರ್ಯಾಷಸ್ ಅನ್ಸುತ್ತೆ, ಇಲ್ಲ ಕೆ ಸ್ಕಿನ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾವು ಒಂದು ಸ್ವಲ್ಪ ಹುಷಾರಾಗಿ ಈ ಒಂದು ಪೌಡ್ರ್ ತೊಗೊಂಡಾಗ ಅದು ಚೆನ್ನಾಗಿ ಭಾಳಷ್ಟು ನೈಸ್ ಐತೆ ಇಲ್ಲ ನೋಡಿಕೊಂಡು ನಾವು ಪ್ಯಾಕ್ ಹಾಕೋಬೇಕಾರೆ. ನೋಡ್ರಿ, ಪೂರ್ತಿಯಾಗಿ ನೈಸಾಗಿ ಇರುತ್ತೆ. ಒಂದೊಂದು ಸರ್ತಿ ಈ ಸ ಈ ರೀತಿ ಬಂದ್ಬಿಟ್ಟಿರುತ್ತೆ ಪೌಡ್ರು. ನಾನು ಸೋಸಿ ತೆಗೆದ್ರೂ ಸಹಿತ ನೋಡ್ರಿ ಇಷ್ಟು ರಫ್ ಆಗೈತಿ. ಇಲ್ಲಾಂದ್ರೆ ಇದು ನೀಟಾಗಿ ನಮ್ಗೆ ಪೌಡ್ರು ಕುಂದಿರ್ತೈತಿ. ಇಲ್ಲಿ ನೋಡ್ರಿ, ಈ ರೀತಿಯಾಗಿ ಇದನ್ನ ಪೂರ್ತಿಯಾಗಿ ನಾವು ಹಚ್ಕೊಂಡು ಕೈ ಬಿಡೋಣ. ಈಗ ನಂದಿದು ಪೂರ್ತಿ ಒಂದು ಸ್ವಲ್ಪ ರಫ್ ಐತಿ, ಹಾಗಾಗಿ ಇದಿಷ್ಟಿಷ್ಟು ಇಲ್ಲಿ ಹಿಂಗೆ ಕುಂತಂಗೆ ಆಗೈತಿ. ಇದು ಪೂರ್ತಿಯಾಗಿ ನೈಸ್ ಪೌಡ್ರ್ ಇತ್ತು ಅಂತ ಅಂದ್ರೆ ನಾವು ಹೆಂಗೀಗ ನಾವು ಮುಲೇಟಿ ಪೌಡ್ರು ಸೋಪ್ ಮುಲೇಟಿ ಪೌಡ್ರು ಪ್ಯಾಕ್ ಪ್ಯಾಕ್ ಹಾಕ್ತೀವಲ್ಲ, ಆ ರೀತಿ ಇದು ಕರೆಕ್ಟಾಗಿ ಕುಂದಿರ್ತೈತಿ. ಇದೊಂದು ಸ್ವಲ್ಪ ರಫ್ ಆಗಿರೋದ್ರಿಂದ ಪೌಡ್ರು ಈ ರೀತಿ ಆಗೈತಿ. ನೀವು ಒಂದು ಯಾವುದೋ ಒಂದು ಮುಲೇಟಿ ಪೌಡ್ರು ತೊಗೊಳ್ಳಿ, ಇದು ಒಂದು manjistha ಪೌಡ್ರು ತಗೊಳ್ಳಿ, ಆಮೇಲೆ ಮುಲ್ತಾನಿ ಮಿಟ್ಟಿ ಅಂತೂ ಸೋಸೋವಂಥ ಅವಶ್ಯಕತೆ ಇರೋಂಗಿಲ್ಲ. ನಾನು ಜಾಸ್ತಿ ಮುಲ್ತಾನಿ ಮಿಟ್ಟಿ ಎಲ್ಲೂ ನಾನು ವಿಡಿಯೋ ಒಳಗೆ ಹಾಕಂಗಿಲ್ಲ. ಯಾಕಂದ್ರೆ ಮುಲ್ತಾನಿ ಮಿಟ್ಟಿ ನಮ್ಮ ಸ್ಕಿನ್ನನ್ನು ಡ್ರೈ ಮಾಡೋದ್ರಿಂದ ನಾನೆಲ್ಲೂ ಮುಲ್ತಾನಿ ಮಿಟ್ಟಿ ಜಾಸ್ತಿ ಯೂಸ್ ಮಾಡೋಕೆ ಹೋಗಂಗಿಲ್ಲ. ಈ ಮುಲೇಟಿ ಪೌಡ್ರು ಏನಿದು manjistha ಪೌಡ್ರು ಏನೈತಿ, ಇದೊಂದು ಸ್ವಲ್ಪ ರಫ್ ಆಗಿ ಬಂದಾಗ ನಾವು ಈ ರೀತಿ ಸೋಸ್ಕೊಂಡು ನಾವು ಈ ಒಂದು ಫೇಸ್ ಪ್ಯಾಕನ್ನು ಹಾಕ್ಬೇಕಾಕತಿ. ಇದು ಪೂರ್ತಿಯಾಗಿ ಒಂದು ಸ್ವಲ್ಪ ಒಂದು ಸೆಮಿ ಡ್ರೈ ಅನ್ನೋವರೆಗೂ ಇದು ಒಣಗಲಿ. ಆಮೇಲೆ ನಮ್ಮ ಸ್ಕಿನ್ನು ಎಷ್ಟು ಚೆನ್ನಾಗಿರ್ತೈತಿ ಅಂತ ಅಂತ ಹೇಳಂದು ನೀವು ನೋಡುವಂತ್ರಿ. ಆಮೇಲೆ ನೀವು ಹಾಕೊಂಡಾಗ ನಿಮ್ಮ ಸ್ಕಿನ್ನನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ಫೇಸ್ ಪ್ಯಾಕನ್ನು ಟ್ರೈ ಮಾಡಿರಿ ಅಂತ ಹೇಳಂದು ಹೇಳ್ತೀನಿ ನಾನು. ಇಲ್ಲಿ ನೋಡ್ರಿ, ಇದು ಸ್ವಲ್ಪ ಸೆಮಿ ಡ್ರೈ ರೀತಿ ಇಲ್ಲಿ ಒಣಗೈತಿ ನೋಡ್ರಿ ಈ ರೀತಿ.
ನೋಡ್ಬೋದು ನೀವು. ಇಷ್ಟು ನಾವು ಪೂರ್ತಿಯಾಗಿ ನಾವು ಯಾವುದೇ ಫೇಸ್ ಪ್ಯಾಕ್ ಹಾಕಿದ್ರೂ ಜಾಸ್ತಿ ನಾವು ಪೂರ್ತಿಯಾಗಿ ಒಣಗೋ ಮಟ್ಟ ನಾವು ಬಿಡೋಕೆ ಹೋಗ್ಬಾರ್ದು. ಯಾಕಂದ್ರೆ ನಮ್ಮ ಪೂರ್ತಿಯಾಗಿ ನಾವೀಗ ಎಷ್ಟು ದಪ್ಪ ಹಾಕಲಿ ಮತ್ತು ತೆಳಗೆ ಹಾಕಲಿ ನಾವು ಹದಿನೈದರಿಂದ ಇಪ್ಪತ್ತು ನಿಮಿಷ ಅಷ್ಟೇ ನಾವು ಬಿಡ್ಬೇಕಾಕತಿ. ನಾವು ಪೂರ್ತಿಯಾಗಿ ಡ್ರೈ ಆಗೋವರೆಗೂ ನಾವು ಬಿಟ್ವಿ ಅಂತ ಅಂದ್ರೆ ನಮ್ಮ ಸ್ಕಿನ್ನಲ್ಲಿರುವಂಥ ಒಂದು ಮಾಯ್ಶ್ಚರನ್ನು ಆ ಪ್ಯಾಕ ಹೀರ್ಕೊಂಡ್ಬಿಟ್ಟಿರ್ತದೆ. ಅದಕ್ಕೋಸ್ಕರ ನಾವು ಪೂರ್ತಿಯಾಗಿ ಡ್ರೈ ಆಗೋ ಮಟ್ಟ ಬಿಡಬಾರ್ದು ಅಂತ ಹೇಳಂದು ನಾನು ಹೇಳ್ತಿರ್ತೀನಿ. ನೋಡ್ರಿ, ಒಂದು ಹಸಿ ಬಟ್ಟೆ ತೊಗೊಂಡು ನಾನಿಲ್ಲಿ ಒರೆಸ್ಕೊತೀನಿ. ಮತ್ತು ಈ ಒಂದು ಮಂಜಿಷ್ಟಾಕ ರಕ್ತ ಮಂಜಿಷ್ಟ, ಆಮೇಲೆ ಇಂಡಿಯನ್ ಮ್ಯಾಡರ್ ಅಂತ ಹೇಳಂದು ಇದನ್ನು ಕರೀತಾರೆ. ಇದು ನಾವು ಹೊಟ್ಟೆ ಒಳಗೂ ತೊಗೋಬೋದು ಫ್ರೆಂಡ್ಸ್. ಇದನ್ನ ನಾವು ಈ ಒಂದು ರಕ್ತ ಮಂಜಿಷ್ಟ ಅಥವಾ ಮಂಜಿಷ್ಟ ಪೌಡ್ರ್ ನಾವು ನೀರೊಳಗೆ ಹಾಕಿ, ಬಿಸಿ ನೀರೊಳಗೆ ಹಾಕಿ ಒಂದು ಸ್ಪೂನಷ್ಟು ಒಂದು ಪೂರ್ತಿ ಒಂದು ಗ್ಲಾಸ್ನೊಳಗೆ ಹಾಕಿ ಬಿಸಿ ನೀರೊಳಗೆ ಹಾಕಿದ್ನ ನಾವು ಹೊಟ್ಟೆ ಒಳಗೂ ತೊಗೋಬೋದು. ಆದ್ರೆ ಇದನ್ನು ತೊಗೊಳುವಾಗ ನಾವು ಡಾಕ್ಟರ್ ಸಜೆಷನ್ ನಾವು ತೊಗೊಳ್ಳೇಬೇಕಾಗತ್ತೆ. ನಮ್ಗೆ ಇದು ಸ್ಕಿನ್ನು ನಮ್ದು ಎಂಥದ ನಮ್ಮ ಸ್ಕಿನ್ ಮೇಲೆ ನೋಡ್ಬೋದು, ನಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸ್ತೈತಿ ಅಂತ ಹೇಳಂದು ನೀವು ಈ ಒಂದು ನಮ್ಮ ಮುಖದ ಮೇಲೆ ಗುಳ್ಳೆ ಕಲೆಗಳನ್ನ, ಆಮೇಲೆ ಈ ಸ್ಕಿನ್ ಅಲರ್ಜಿ ಇರುತ್ತೆ, ಆಮೇಲೆ ಈ ಮುಖದ ಮೇಲಿಂತ ಬಂಗಾತು, ನಮ್ಮ ಮುಖದ ಮೇಲಿಂತ ಗುಳ್ಳೆ ಕಲೆಗಳಾತು, ಎಲ್ಲನೂ ಇದು ಹೋಗ್ಲಾಡ್ಸೋಕೆ ಸಹಾಯ ಮಾಡ್ತೈತಿ. ನಾವು ಹೊಟ್ಟೆ ಒಳಗೆ ತೊಗೊಳೋದ್ರಿಂದ ನಮ್ಮ ಹೊಟ್ಟೆ ಮೈ ನಮ್ಮ ದೇಹದಲ್ಲಿರುವಂಥ ಒಂದು ರಕ್ತವನ್ನು ಶುದ್ಧಿ ಮಾಡೋಕೆ ಸಹಾಯ ಮಾಡ್ತೈತಿ. ಇದು ಇದು ಇದಕ್ಕೂ ಬಹಳಷ್ಟು ಔಷಧಿ ಗುಣಗಳು ಇರೋದ್ರಿಂದ ನಮ್ಮ ಸ್ಕಿನ್ನಿಗೂ ಒಳ್ಳೇದಿದು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ಆದರೆ ಇದನ್ನ ಹೊಟ್ಟೆ ಒಳಗೆ ನಾವು ತೊಗೊತೀವಿ ಅಂದಾಗ ನಾವು ಡಾಕ್ಟರ್ ಸಜೆಷನ್ ತೊಗೊಂಡು ನಾವು ಹೊಟ್ಟೆ ಒಳಗೆ ತೊಗೋಬೇಕಾಗ್ತೀನಿ. ನೋಡ್ರಿ, ಪೂರ್ತಿಯಾಗಿ ನಾನು ಮುಖನ ಒರೆಸ್ಕೊಂಡಿದ್ದೀನಿ. ಎಷ್ಟೊಂದು ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಚೆನ್ನಾಗೈತೆ ಅಂತ ಹೇಳಂದು. ನೋಡ್ರಿ, ನನ್ನ ಮುಖನ ತೊಳ್ಕೊಂಡು ಬಂದಿದ್ದೀನಿ. ಈ ಒಂದು ಮಂಜಿಷ್ಟದಿಂದ ನಾವು ಬೇಕಾದಷ್ಟು ಫೇಸ್ ಪ್ಯಾಕ್ಗಳನ್ನ ನಾವು ಹಾಕ್ಬೋದು. ನಾವು ಒಂದು ಒಳ್ಳೊಳ್ಳೆ ಒಂದು ನಾವು ಮೊಸರು ಹಾಕ್ಕೋಬೋದು ಅಥವಾ ರೋಸ್ ವಾಟರ್ ಹಾಕ್ಕೋಬೋದು. ಮೊಸರು, ಜೇನುತುಪ್ಪ ಅಥವಾ ರೋಸ್ ವಾಟ್ರು ಎಲ್ಲ ನಾವು ಹಾಕ್ಕೊಂಡು ನಾವು ಇದಕ್ಕೆ ಒಂದೊಂದಾಗಿ ಸಪ್ರೇಟಾಗಿ ಹಾಕ್ಕೊಂಡು ನಾವು ಇದನ್ನ ಫೇಸ್ ಪ್ಯಾಕನ್ನು ನಾವು ಹಾಕೋ ನೋಡ್ಬೋದು ನೀವು ನನ್ನ ಸ್ಕಿನ್ ಎಷ್ಟು ಚೆನ್ನಾಗಿ ಕಾಣಿಸೋ ಅಂತ ಹೇಳಂದು. ನೋಡಿ, ಏನೋ ಟ್ಯೂಬ್ಲೈಟ್ ರೀತಿ ಹೊಳೆ ಹೊಳಿತಂತಲ್ಲ, ಆ ರೀತಿ ಪಳ ಪಳ ಅಂತ ಹೇಳಂದು ಹೊಳಿತೈತಿ. ಭಾಳನೇ ಚೆನ್ನಾಗೈತೆ ಫ್ರೆಂಡ್ಸ್ ಈ ಫೇಸ್ ಪ್ಯಾಕ್ ಮಾತ್ರ, ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ. ಈ ಫೇಸ್ ಪ್ಯಾಕನ್ನು ನೀವು ಮನ್ಯಾಗ ಆರಾಮಾಗಿ ಟ್ರೈ ಮಾಡಿರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇದೊಂದು ಫೇಸ್ ಪ್ಯಾಕು ನೀವು ನಿಮ್ಮ ಮುಖದ ಮೇಲೆ ಎಂಥದೋ ಒಂದು ಗುಳ್ಳೆ ಕಲೆಗಳಿರಲಿ. ನನಗೊಬ್ಬರು ಸಿಸ್ಟರು ಒಂದು ಕಮೆಂಟ್ ಹಾಕಿದ್ರು, ಗುಳ್ಳೆ ಕಲೆಗಳಿಗೆ ಏನು ಮಾಡಬೇಕು ಅಂತ ಅಂತ ಹೇಳಂದು. ಈ ಮುಲೇಟಿ ಪೌಡ್ರು ಮತ್ತು ಈ manjistha ಪೌಡ್ರು ಎರಡನ್ನೂ ಸೇರಿಸಿ ನೀವು ಜೇನುತುಪ್ಪ ಮತ್ತು ಮೊಸರು ಇಂಥದನ್ನು ಹಾಕ್ಕೊಂಡು ನೀವು ಫೇಸ್ ಪ್ಯಾಕನ್ನು ಹಾಕ್ಕೊಂಡು ನಿಮ್ಮ ಮುಖದ ಮೇಲೆ ಇಂಥ ಗುಳ್ಳೆಗಳ ಕಳೆನೂ ಕಡಿಮೆ ಆಗುತ್ತೆ ಮತ್ತು ನಿಮ್ಮ ಸ್ಕಿನ್ನು ಬ್ರೈಟ್ ಆ್ಯಂಡ್ ಶೈನ್ ಆಗು ಕಾಣಿಸ್ತೈತಿ ಅಂತ ಅಂತ ಹೇಳಂದು ಹೇಳ್ಬೋದು. ಈ ಯಾವುದೇ ಪ್ಯಾಕು ನಾನು ನಿಮ್ಗೆ ಮೊದಲಿಗೆ ಹೇಳ್ದಂಗೆ ಯಾವುದೇ ಪ್ಯಾಕ್ ಹಾಕದೇ ಇದ್ದರೂ ಅಷ್ಟೊತ್ತು ನೀವು ಪ್ರತಿದಿನ ಕೊಬ್ಬರಿ ಎಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಮತ್ತು ಹಸಿ ಹಾಲಿನಿಂದ ಪ್ರತಿದಿನ ಎರಡು ಟೈಮು ನೀವು ಒಂದು ಮಸಾಜ್ ಮಾಡ್ತಾ ಬರ್ರಿ. ಅದರ ರಿಸಲ್ಟ್ ಏನಂತ ಹೇಳಿದ್ರೆ ನಿಮಗೆ ಎಂಟ ಎಂಟು ದಿನದೊಳಗೆ ಗೊತ್ತಾಗುತ್ತೆ. ಬೇಕಿದ್ರೆ ಅದನ್ನು ನೀವು ಒಂದು ಚಾಲೆಂಜಾಗಿ ತಗೋರಿ. ನಾವು ನಾವು ನಮ್ಮ ಸ್ಕಿನ್ನನ್ನು ನಾವು ಶೈನ್ ಆಗಿ ಕ್ಲೀನಾಗಿ ಇಟ್ಕೋಬೇಕು ಅಂತ ಅಂದ್ರೆ ಒಂದು ಚಾಲೆಂಜ್ ತಗೋರಿ. ಪ್ರತಿದಿನ ಮರೀದೇನೆ ಬೆಳಗ್ಗೆ ಮತ್ತು ರಾತ್ರಿ ಈ ಕೊಬ್ಬರಿ ಎಣ್ಣೆ ಹಸಿ ಹಾಲಿನ ಒಂದು ಮಸಾಜನ್ನು ಮಾಡ್ಕೊತ ಬರ್ರಿ. ನೀವು ಯಾವ ಪ್ಯಾಕನ್ನು ಹಾಕದೆ ಇದ್ರೂ ನಿಮ್ಮ ಸ್ಕಿನ್ ಎಷ್ಟು ಚೆನ್ನಾಗಿ ಗ್ಲೋ ಆಗುತ್ತೆ ಮತ್ತು ಶೈನ್ ಆಗುತ್ತೆ ಅಂತ ಹೇಳಂದು ನೀವು ನೋಡ್ಬೋದು. ನಂತರ ಈ ಇದು ಕೊಬ್ಬರಿ ಎಣ್ಣೆ ಹಸಿ ಹಾಲಿಂದ ನಿಮ್ಮ ಸ್ಕಿನ್ನು ಚೆನ್ನಾಗಿ ಆತು ಅಂದಮೇಲೆ ಬೇಕಿದ್ರೆ ನೀವು ಈ ಉಳಿದಿರುವಂಥ ಒಂದು ಫೇಸ್ ಪ್ಯಾಕ್ಗಳನ್ನ ನೀವು ಟ್ರೈ ಮಾಡ್ಬೋದು ಅಂತ ಅಂತ ಹೇಳ್ತೀನಿ. ಯಾಕಂತ ಅಂದ್ರೆ ಒಂದು ಮನುಷ್ಯ ಒಂದು ನಂಬಿಕೆ ಬರಬೇಕು. ಒಬ್ಬೊಬ್ಬರು ಇದನ್ನ ಮಾಡಿದ್ರೆ ಆಗುತ್ತಾ, ಇದಿಷ್ಟು ಪೌಡ್ರ್ ಹಾಕಿದರೆ ಎಷ್ಟೋ ದಿನಗಳದ್ದು ಎಷ್ಟೋ ವರ್ಷಗಳದ್ದು ಇರುವಂಥ ಒಂದು ಬಂಗು ಕಲೆಗಳೆಲ್ಲ ಹೋಗೋಕ್ಕೆ ಸಾಧ್ಯತೆ ಇದೆಯೇನೋ ಅಂತ ಅಂತ ಹೇಳಿ ಒಂದು ಡೌಟಿಗಿರುತ್ತೆ. ಈ ಡೌಟನ್ನು ಕ್ಲಿಯರ್ ಮಾಡ್ಕೋಬೇಕಂತ ಅಂದರೆ ಈ ಒಂದು ಕೊಬ್ಬರಿ ಎಣ್ಣೆ ಹಸಿ ಹಾಲಿನ ಒಂದು ಮಸಾಜನ್ನು ಮಾಡಿ ನೋಡ್ರಿ. ಆಮೇಲೆ ನೀವು ಈ ಒಂದು ಪ್ಯಾಕ್ಗಳನ್ನ ಹಾಕೋದಕ್ಕೆ ರೆಡಿಯಾಗಿರಿ ಅಂತ ಹೇಳ್ತೀನಿ. ಅಂದ್ರೆ ಮನುಷ್ಯ ಮೊದಲಿಗೆ ನಂಬಿಕೆ ಬರಬೇಕು, ಅದಕ್ಕೋಸ್ಕರ. ಆಮೇಲೆ ಈ ಒಂದು ಫೇಸ್ ಪ್ಯಾಕನ್ನು ಈಗ ಮುಲೇಟಿ ಪೌಡ್ರ್ ಫೇಸ್ ಪ್ಯಾಕನ್ನು ಯಾರು ಹಾಕ್ಕೊಂತ ಬರಕೊಂತೀರಿ ಅವರು ಜಾಕಾಯಿ ಒಂದು ನಾಲ್ಕು ದಿನ ಹಾಕಿ ನಂತರ ಈ ಒಂದು manjistha ಪೌಡ್ರ್ ಜೊತೆಗೆ ನೀವು, ನಾನಿಲ್ಲಿ ಹಸಿ ನಾನಿದು ಹಸಿ ಹಾಲು ಹಾಕ್ಕೊಂಡೆ, ನೀವು ಬೇಕಿದ್ರೆ ಮೊಸರು ಹಾಕ್ಕೋಬೋದು, ಜೇನುತುಪ್ಪ ಹಾಕ್ಕೊಂಡೆ. ಜೇನುತುಪ್ಪ ಇಲ್ಲ ಅಂತ ಅಂದ್ರೂ ಏನೂ ತೊಂದರೆ ಇಲ್ಲ, ಬರೀ ನೀವು ಹಸಿ ಹಾಲು manjistha ಪೌಡ್ರನ್ನ ನೀವು ಇಲ್ಲಿ ಹಾಕ್ಕೋಬೋದು. ಇಲ್ಲ ನಾವು manjistha ಪೌಡ್ರು, ಗಂಧದ ಪೌಡ್ರು, ಹಸಿ ಹಾಲು, ಜೇನುತುಪ್ಪ ಎಲ್ಲನೂ ಹಾಕ್ಕೊಂತೀವಿ ಅಂದ್ರೆ ಹಾಗೂ ಹಾಕ್ಕೊಂಡು ಮಾಡ್ಕೋಬೋದು. ನೀವು ಯಾವುದೇ ರೀತಿ ಹಾ ಅದಕ್ಕೊಂದು ಇದು ಒಂದು manjistha ಅನ್ನೋದು ಬೇಸು. ಇದಕ್ಕೆ ನಾವು ಏನೋ ಒಂದು ಜೇನುತುಪ್ಪ, ರೋಸ್ ವಾಟ್ರು ಅಥವಾ ಈ ರೀತಿ ಏನು ಹಾಕಿ ಹಾಕಿ ನೀವು ಫೇಸ್ ಪ್ಯಾಕ್ ಹಾಕಿದ್ರು ನಿಮಗದು ಒಳ್ಳೆ ರಿಸಲ್ಟ್ ಕೊಟ್ಟ ಕೊಡುತ್ತೆ. ಯಾಕಂದರೆ ಇದು ಮೇನ್ ಆಗಿರೋದು ನಮಗಿಲ್ಲಿ manjistha ನಮ್ಮ ಸ್ಕಿನ್ನನ್ನು ವೈಟಾಗಿ ಬ್ರೈಟಾಗಿ ಶೈನ್ ಆಗಿ ಕಾಣಿಸೋದಕ್ಕೆ ಒಂದು ಸಹಾಯ ಮಾಡ್ತೈತಿ. ಒಂದು ಒಳ್ಳೆ ಫೇಸ್ ಪ್ಯಾಕ್ ಅಂತ ಅಂತ ಹೇಳಿ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಒಂದು ಈ ಒಂದು ಫೇಸ್ ಪ್ಯಾಕನ್ನು ನಿಮ್ಮ ಮನೆಯಾಗ ಟ್ರೈ ಮಾಡಿರಿ. ನಿಮ್ಮ ಸ್ಕಿನ್ನು ಎಷ್ಟು ಚೆನ್ನಾಗಾಗೈತಿ ಅಂತ ಅಂದ್ರೆ ನನಗೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕೋದನ್ನು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್. ಮತ್ತು ವಿಡಿಯೋಗಳೆಲ್ಲ ಇಷ್ಟ ಆಗ್ತಾ ಇದಾವೆ ಅಂತ ತಿಳ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕಿರಿ. ಎಷ್ಟೋ ಜನ ವಿಡಿಯೋ ನೋಡ್ತೀರಿ, ಲೈಕು ಇರಂಗಿಲ್ಲ ಮತ್ತು ಕಮೆಂಟ್ಸು ಇರಂಗಿಲ್ಲ. ದಯವಿಟ್ಟು ವಿಡಿಯೋ ನೋಡಿದ ತಕ್ಷಣ ಒಂದು ಒಂದು ಲೈಕ್ ಕೊಡಿರಿ ಮತ್ತು ಕಮೆಂಟ್ಸ್ ಮಾತ್ರ ಮಾಡೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋ ತೆಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.